Nithya jeevanaಗೆ ಸ್ವಾಗತ. ನಾನು ಇವತ್ತು ಆಟೋ ಚಾಲಕನ ಮೇಲೆ ಮತ್ತೆ ಬಿಹಾರಿ ಹೆಣ್ಮಗಳು ಆ ಮಾಡಿದ್ಲಲ್ಲ, ಅದ್ರ ಬಗ್ಗೆ ನನ್ಗೆ ತುಂಬಾ ಬಹಳ ಬೇಸರ ಆಯ್ತು. ಹಂಗಾಗಿ ನಾನು ಇವತ್ತು ಅದ್ರ ವಿಡಿಯೋ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅವರು ಒಂದು ಗಂಡು ಗಂಡಸನ್ನ ಹತ್ತು ಜನದ ಎದುರುಗಡೆ ಮನೆಯಲ್ಲಿ ಒಂದು ಹೆಂಡತಿ ನಿಂದಿಸಿ ಮಾತಾಡ್ಬಿಟ್ರೇನೆ ನಾಲ್ಕ್ ಜನದ ಹತ್ರ ಮರ್ಯಾದೆ ಸಿಗಲ್ಲ ಅಂತ ಅನ್ನೋ ಮನೋಭಾವನೆ ನಮ್ಮ ಭಾರತದ ಸಂಸ್ಕೃತಿ ಇರೋದು. ಅಂತದ್ರಲ್ಲಿ ಅವಳು ನಡಿ ರೋಡಲ್ಲಿ ಎಷ್ಟು ಒಂಥರ ವೀರಾವೇಶದಿಂದ ಕಾಲಲ್ಲಿರೋದನ್ನ ತೆಗೆದು ಒಡೆದ್ಬಿಟ್ಟು ಆ ಆಮೇಲೆ ತಪ್ಪಾಯ್ತು ಅಂತ ಕೇಳೋದ್ರಲ್ಲಿ ಅರ್ಥನೇ ಇಲ್ಲ. ಏನ್ ಬೇಕಾದ್ರೆ ಇವಾಗ ಕೊಲೆ ಮಾಡ್ಬಿಟ್ಟು ನಾನ್ ತಪ್ಪಾಯ್ತು ಅಂತ ಹೇಳಿದ್ರೆ ಜೈಲಿಂದ ಬಿಟ್ಬಿಡ್ತಾರ? ಬಿಡಲ್ಲ ತಾನೆ. ಹೆಣ್ಣಾಗ್ಲಿ ಗಂಡಾಗ್ಲಿ ಫಸ್ಟ್ ಇತ್ತು ಹೆಣ್ಮಕ್ಳಿಗೆ ಒಂದು ಚಾನ್ಸ್ ಕೊಡ್ಬೇಕು ಅನ್ನೋದು ತುಂಬಾ ಇತ್ತು. ಇವಾಗ ಎಲ್ಲಾದ್ರಲ್ಲೂ ನಾನ್ ಸರಿ ಸಮ ನಾನ್ ಸರಿ ಸಮ ಅನ್ನೋ ಅಂತ ಸಿಚುವೇಶನ್ ಅಲ್ಲಿ ಇದಕ್ಕೆ ಮಾ ಕೊಡ್ಬಾರ್ದು, ಮಾನ್ಯತೆ ಕೊಡ್ಬಾರ್ದು. ಇದಕ್ಕೆ ಅವಳಿಗೆ ಜೈಲ್ಗೆ ಹಾಕಿಸ್ಲೇಬೇಕು. ಮತ್ತೆ ನ ಕರ್ನಾಟಕದವರು ಅಂತ ಅಂದ್ರೆ ನಮ್ಮ ಕನ್ನಡಿಗರು, ನಮ್ಮ ದೇಶ, ನಮ್ಮ ಇದು ಅಂತ ಅಂದ್ಬಿಟ್ಟು ಪಾಪ ಕಡಿಮೆ ಓದಿರ್ತಾರೆ. ಹೈಯರ್ ಎಜುಕೇಶನ್ ಮಾಡಿರೋರು ಇಲ್ಲೂ ಇದಾರೆ ಕೆಲವ್ರು, ಏನ್ ಎಲ್ಲ ದಡ್ರಲ್ಲ ನಮ್ ಕರ್ನಾಟಕದವ್ರು. ಮತ್ತೆ ಆ ಫುಲ್ಲು ಎಜುಕೇಶನ್ ಇಲ್ದೇ ಇದ್ದವರು ಆಟೋ ಡ್ರೈವರ್ಗಳು ಆಗಲ್ಲ, ಅವರು ಪಾಪ ಚೆನ್ನಾಗೆ ಓದಿರ್ತಾರೆ. ಕೆಲವರು ನಮ್ ಸ್ವಂತ ಕೆಲ್ಸ ಮಾಡ್ಬೇಕು ಅಂತ ಅಂದ್ಬಿಟ್ಟು ಓದಿರೋರು ಲೋನ್ ಮಾಡ್ಕೊಂಡಿರ್ಬೋದು ಅಥವಾ ಸ್ವಂತ ಅಮೌಂಟ್ ಆಗಿರ್ಬೋದು ಹಾಕೊಂಡು ಅವ್ರುನು ಇದ್ ಮಾಡ್ತಾರೆ, ಗಾಡಿಗಳು ಓಡಿಸ್ತಾರೆ, ಕಾರ್ ಓಡಿಸ್ತಾರೆ, ಮತ್ತೆ ಆಟೋ ಚಾಲಕರಾಗಿರ್ತಾರೆ, ಕಾರ್ ಚಾಲಕರಾಗಿರ್ತಾರೆ. ಅಂತದ್ರಲ್ಲಿ ಒಂದು ಅವಳು ಕೆಲ್ಸ ಎಷ್ಟು ಅವಳಿಗೆ ಹೆಚ್ಚೋ ಅಷ್ಟೇ ಕೆಲ್ಸ ಇವ್ರ ಕೆಲ್ಸನೂ ಇವ್ರಿಗೆ ಅಷ್ಟೇ ಗೌರವ ಇದೆ. ಆ ನಮ್ಮ ದೇಶದಲ್ಲಿ ಬಂದು ಅವಳಿಗೆ ಎಷ್ಟು ಕೊಬ್ಬಿದ್ರೆ ಆತರ ಒಂದ್ ಗಂಡಸ್ನ ನಡಿ ರೋಡಲ್ಲಿ ಹೊಡಿತಾಳೆ. ಆದ್ರೆ ಪಾಪ ನಾವು ಈಗ ಬಸ್ ಫ್ರೀ ಮಾಡಿರ್ಲಿ, ಏನೇ ಫ್ರೀ ಮಾಡಿರ್ಲಿ, ಆಟೋ ಚಾಲಕರು ಈಗ ನಮ್ಮ ತಾಯಿ ವಯಸ್ಸಾದವ್ರು ಇದಾರೆ, ನಾನು ಎಲ್ಲಿಗಾದ್ರೂ ಹೋದ್ರೆ ಆಟೋದಲ್ಲೇನೆ ನಾನು ಕರ್ಕೊಂಡೋಗಿ ಕರ್ಕೊಂಡ್ ಬರ್ತೀನಿ. ಪಾಪ ಅವರು ಹತ್ತಿಸ್ಕೊಳ್ಳೋವಾಗಿಂದನೂ ಅಷ್ಟೇ ಒಂಥರ ಅಕ್ಕ ತಂಗಿರ್ ಭಾವನೆಯಿಂದ ಅವರು ಬಿಹೇವ್ ಮಾಡ್ತಾರೆ ಆಟೋದವ್ರು. ಅಯ್ಯೋ, ಯಾರೋ ಒಬ್ರು ಇದಾರೋ ಇಲ್ವೋ ನನಗ್ ಗೊತ್ತಿಲ್ಲ, ನಾನ್ ನೋಡ್ದಂಗೆ ಯಾರು ಆಟೋದವ್ರು ನಾನ್ ಕೆಟ್ಟವ್ರನ್ನ ನೋಡೇ ಇಲ್ಲ. ನಾನು ಸುಮಾರು ವರ್ಷದಿಂದ ಓಡಾಡ್ತೀನಿ, ಎಲ್ಲಾರುನು ಚೆನ್ನಾಗಿ ಮಾತಾಡ್ಕೊಂಡು ಆ ಕ್ಲೋಸ್ ಆಗಿ ಮಾತಾಡ್ಕೊಂಡು ಅವ್ರ ಮಕ್ಳು ಮರಿ ಬಗ್ಗೆ ಮಾತಾಡ್ಕೊಂಡೆ ಹೋಗ್ತಾರೆ. ಎಲ್ಲ ಸಾಮಾನ್ಯವಾಗಿ ಕಾಮನ್ ಮ್ಯಾನ್ ತರ ಮಾತಾಡ್ಕೊಂಡು ಹೋಗ್ತಾರೆ. ಅಂತದ್ರಲ್ಲಿ ಆ ಒಂದು ಗಾಡಿ ನಿಲ್ಲಿಸ್ಬೇಕಾದ್ರೆ ಹಾಸ್ಪಿಟ್ಲ್ ಮುಂದಕ್ಕೆ ವೀಲ್ ಚೇರ್ ವರ್ಗುನು ಕರ್ಕೊಂಡ್ ಹೋಗೋದು, ಮತ್ತೆ ಅಲ್ಲಿಂದ ನಮ್ ಮನೆಗಳು ಕರ್ಕೊ ಬರ್ಬೇಕಾದ್ರೆ ನಮ್ದು ಮಾಡಿ ಮನೆ, ಹಂಗಾಗಿ ಮೆಟ್ಲವರ್ಗು ತಗೊಬಂದ್ ಬಿಟ್ಕೊಡೋದು, ಹಿಡ್ಕೊಳ್ಳಮ್ಮ ಅಂತ ಹೇಳೋದು, ಅಷ್ಟೆಲ್ಲ ಒಂದು ಸೌಜನ್ಯತೆ ಇದೆ ಪಾಪ ಅವ್ರಿಗೆ. ಅಂತದ್ರಲ್ಲಿ ಇವಾಗ ಅವಳು ಹೊಡೆದ್ಬಿಟ್ಲು, ಅವಳೊಬ್ಳು ಸಾರಿ ಕೇಳ್ಬಿಟ್ಲು. ಇವಾಗ ಅವ್ರ ಜೊತೆ ಇರೋ ಫ್ರೆಂಡ್ಸು ಅಷ್ಟೇನೆ ಏನ್ ಮಾಡ್ತಾರೆ ಅಂತ ಅಂದ್ರೆ ಸದ್ಯಕ್ಕೆ ಆ ಪರವಾಗಿಲ್ಲ, ಬೇಸರ ಆಗಿದೆ ಅವನಿಗೆ ಅಂತ ಅಂದ್ಬಿಟ್ಟು ಸಮಾಧಾನ ಮಾಡ್ತಾರೆ. ನಾಳೆ ದಿವಸ ಮನುಷ್ಯನ್ಗೆ ಈ ಒಂದೇ ಸಮಯ ಇರಕ್ ಬಿಡೋದಿಲ್ಲ. ಆ ಮನಸ್ಥಿತಿ ಆಗಿರ್ಬೋದು, ಅವ್ರಿಗೊಂದ್ ಬೇಸರನೇ ಆಗಿರ್ಬೋದು, ಅವ್ರಿಗೆ ದುಡ್ಡಿನ ಅವಶ್ಯಕತೆನೇ ಇರ್ಬೋದು, ಏನೋ ಒಂದ್ ಸಮಸ್ಯೆ ಬಂದೇ ಬರುತ್ತೆ ಮನುಷ್ಯ ಅಂದ್ಮೇಲೆ. ಅವಾಗ ಅವ್ರ ಏನಾದ್ರೂನು ಇವ್ರು ಬಿಹೇವ್ಮೆಂಟ್ ತರ ಅವ್ರು ಬಿಹೇವ್ ಮಾಡಿಲ್ಲ ಅಂದಾಗ ನಿನ್ಗೆ ಅದಕ್ಕೆ ಅವಳು ಹೊಡೆದಿದ್ದು ಹಂಗೆ ಅನ್ನೋ ತರ ಮಾತಾಡ್ತಾರೆ. ರಿಲೇಷನ್ ಆಗಿರ್ಬೋದು, ಮತ್ತೆ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗ್ಬೋದು, ಆ ಮಾತು ಬಂದ್ಬಿಡತ್ತೆ. ಪಾಪ ಅವರು ಏನೇ ಇಲ್ಲಿ ಅವ್ರು ಸಾರಿ ಕೇಳಿ ಮಾಡ್ಲಿ, ಎಷ್ಟು ತಲೆ ತಗ್ಗಿಸ್ಕೊಂಡು ಓಡಾಡ್ಬೇಕಾಗತ್ತೆ ಸ್ವಲ್ಪ ದಿನ. ಅವರು ಮಕ್ಕಳು ಮರಿಗೆಲ್ಲಾನು ಬೇಸರನೇನೆ. ಕನ್ನಡ ಕನ್ನಡ ಅಂತ ಇವಾಗ ರಾಜ್ಯೋತ್ಸವದಲ್ಲಷ್ಟೇ ಕನ್ನಡ ಅಂತ ಇದ್ ಮಾಡ್ತಾರ ಹೊರತು ಇವ್ರು ಬೇರೆ ಯಾವಾಗೂ ಕನ್ನಡ ಇಲ್ಲ, ಯಾವ ತರದ ಕನ್ನಡನೂ ಇಲ್ಲ. ಯಾವ ಮಿನಿಸ್ಟರ್ ಮಕ್ಳು ಕನ್ನಡ ಸ್ಕೂಲಲ್ಲಿ ಓದ್ತಿದ್ದಾರೆ? ಫಸ್ಟ್ ನಮ್ ಸರ್ಕಾರ ಸರಿ ಹೋಗ್ಬೇಕು. ನಮ್ ಸರ್ಕಾರ ಒಂದು ತಿದ್ದುಪಡಿ ಮಾಡಿ ಒಂದ್ ನಮ್ ಕನ್ನಡದವ್ರಿಗೆ ಒಂದು ಕೆಲ್ಸ ಆಗಿರ್ಬೋದು, ಒಂದು ಒಂದು ಗೌರ್ಮೆಂಟ್ ಆಫೀಸಲ್ಲಿ ಏನೋ ಒಂದ್ ಕೆಲ್ಸ ಕಾರ್ಯಕ್ಕೆ ಹೋಗ್ ಹೋಗಿದ್ರುನು ಸಹ ಇದು ಕನ್ನಡದವ್ರಿಗೆ ಇದು ಆದ್ಯತೆ ಅಂತ ಏನಾದ್ರು ಮಾಡ್ಬೇಕು. ಅದನ್ನ ಬಿಟ್ಬಿಟ್ಟು ಇವಾಗ ಇಷ್ಟೊಂದು ಸದ್ರ ಇದೆ ಅಂತ ತಾನೇ ಅವಳು ರೋಡಲ್ಲಿ ಕಾಲಲ್ಲಿರೋದನ್ನ ತಗೊಂಡು ಚಪ್ಲಿನಲ್ಲಿ ಹೊಡೆದಿದ್ದಾಳೆ. ಅದನ್ನ ಬಾಯಲ್ಲಿ ಹೇಳಕ್ಕೂನು ಒಂಥರ ನೋವಾಗತ್ತೆ, ಅದ್ರಲ್ಲಿ ಹೊಡೆದಿದ್ದಾಳೆ. ಮತ್ತೆ ಅವರು ನಾವು ಅವ್ರ ಫಿಲಮ್ಗಳೆಲ್ಲ ನೋಡ್ತೀವಿ, ನಾವು ಇಷ್ಟಪಡ್ತೀವಿ, ಎಲ್ಲಾನು ಇದ್ ಮಾಡ್ತೀವಿ. ತಮಿಳಿಂದ ಆ ಕನ್ನಡ ಹುಡ್ತು, ಅದ್ ಯಾರು ಈಗ ಎಲ್ಲಾರ ಭಾಷೆನೂ ಅವ್ರವ್ರಿಗೆ ಅವ್ರವ್ರ ಭಾಷೆ ಅವ್ರಿಗೆ ಇಷ್ಟ. ಅದನ್ನ ನಾವು ನಿನ್ನ ಭಾಷೆ ಹೆಚ್ಚು ನನ್ನ ಭಾಷೆ ಹೆಚ್ಚು ಅಂದ್ರೆ ನನ್ನದು ನನಗೆ ಹೆಚ್ಚು, ಅವ್ರದ್ದು ಅವ್ರಿಗೆ ಹೆಚ್ಚು, ಅದನ್ನ ಅವರಲ್ಲಿ ಇಟ್ಕೋಬೇಕು. ಅಷ್ಟು ಪಬ್ಲಿಸಿಟಿಯಾಗಿ ನನ್ನ ಕನ್ನಡ ತಮಿಳಿಂದ ಕನ್ನಡ ಹುಡ್ತು ಅಂದ್ರೆ ಏನರ್ಥ? ಹಂಗಂದ್ಬಿಟ್ಟು ಯಾರು ಅವ್ರವ್ರ ಭಾಷೆನ ಬಿಸಾಕಕ್ ಹೋಗೋದಿಲ್ಲ. ಎಂತ ಅವ್ರ ಭಾಷೆ ಅವ್ರ, ನಮ್ ಕನ್ನಡ ಎಷ್ಟು ಸ್ವಚ್ಛವಾಗಿದೆ, ಬಾಯಿ ತುಂಬಾ ಮಾತಾಡೋ ತರ ಇದೆ. ನಮ್ ಕನ್ನಡದ ಬಗ್ಗೆ ಯಾಕೆ ಅಷ್ಟೊಂದ್ ತಿರಸ್ಕಾರ ಮಾಡ್ಬೇಕು? ಏನಂದ್ರಲ್ಲೂನು ಅಷ್ಟೇನೆ. ಮತ್ತೆ ಕನ್ನಡ ಸ್ಕೂಲ್ಗಳಲ್ಲೂ ಅಷ್ಟೇ, ಈಗ ಕನ್ನಡ ಕಷ್ಟನೋ ಸುಖನೋ ಪೇರೆಂಟ್ಸ್ಗಳು ಇಂಗ್ಲಿಷ್ ಮೀಡಿಯಂ ಸ್ಕೂಲು ಸೇರ್ಸ್ಬೇಕಾಗಿರೋದ್ ಏನಕ್ಕೆ ಅಂದ್ರೆ ಒಂಥರ ಹೀಯಾಳ್ಸೋ ತರ. ಆ ಅದಕ್ಕೆ ಬರೀ ಕನ್ನಡ ಓದಿರೋರ್ಗೆ ವ್ಯಾಲ್ಯೂನೇ ಇಲ್ಲ, ಮರ್ಯಾದೆನೇ ಇಲ್ಲ ಅನ್ನೋ ತರ ನಮ್ ಸರ್ಕಾರನ ಹಂಗೆ ಮಾಡಿದೆ. ಈಗ ಎಲ್ಲೆಲ್ಲಿಂದನೋ ಬಿಹಾರಿಯವರು ಮತ್ತೆ ರಾಜಸ್ಥಾನದವರು ಆ ಎಲ್ಲೆಲ್ಲಿ ಅವ್ರನ್ನ ತಗೊಬಂದ್ ಬ್ಯಾಂಕ್ಗೆ ಹಾಕಿದ್ದಾರೆ. ಯಾಕೆ ನಮ್ ಕನ್ನಡದವ್ರಿಗೆ ಅಷ್ಟು ಕೆಲಸ ಮಾಡುವಂತ ಅರ್ಹತೆ ಇಲ್ವಾ? ನಮ್ ಕನ್ನಡದ ಮಕ್ಳು ಓದಿಲ್ವಾ? ನಮ್ ಕನ್ನಡದ ಮಕ್ಳು ಈ ದೇಶನ ರಸ್ಟ್ ಹಿಡ್ದಿದೆ ಅಂತ ಅಂದ್ಬಿಟ್ಟು ಬೇರೆ ಕಡೆ ಹೋಗ್ತಾರೆ. ನೀವು ಬೇರೆ ಕಡೆಯವ್ರನ್ನ ಕರ್ಕೊಬಂದು ಇಲ್ಲಿ ಸೇರ್ಸ್ಕೊಂತಾರೆ. ಆ ಬೇರೆಯವರಿಂದ ಈಗ ಎಷ್ಟೋ ಜನ ಹಿಂದಿ ಅವ್ರದ್ದು ಮನೆ ಕೆಲ್ಸಕ್ಕೆ ಹೋಗ್ತಾರೆ. ಪಾಪ ಅವ್ರಿಗಳು ಹೇಳ್ತಾರೆ, ನಮ್ ಕನ್ನಡದವ್ರ ಮನೆಯಲ್ಲಿ ಹೆಂಗೋ ಮನೆ ಕೆಲ್ಸ ಮಾಡ್ಕೊ ಬರ್ಬೋದು, ಆ ಹಿಂದಿಯವ್ರು ಇದಾರೆ, ಅವ್ರ ಭಾಷೆ ಗೊತ್ತಾಗಲ್ಲ ಏನಿಲ್ಲ, ಸುಮ್ನೆ ಕೋಪ ಮಾಡ್ಕೊಂತಾರೆ, ಬಾಯಿಗೆ ಬಂದಂಗ್ ಬೈತಾರೆ ಅಂತ ಅಂತಿರ್ತಾರೆ. ಅದು ಎಷ್ಟು ನೋವಾಗತ್ತೆ ಅಂತ ಅಂದ್ರೆ ಇದೇನೋ ಇದೊಂದು ಪಬ್ಲಿಕ್ ಅಲ್ಲಿ ಬಂತು, ಜನಕ್ಕೆ ಗೊತ್ತಾಗಿದೆ. ಈ ತರ ಎಲೆ ಮರೆ ಕಾಯಿ ತರ ಎಷ್ಟು ಜನ ನೋವು ಅನುಭವಿಸ್ತಾ ಇದ್ದಾರೆ ಗೊತ್ತಾ? ತುಂಬಾ ಜನ ಹಾಕ್ತಿದ್ದಾರೆ. ಸುಮ್ನೆ ಕನ್ನಡ ಕನ್ನಡ ಅಂತ ಬಾವುಟ ಹಿಡ್ಕೊಬಿಟ್ಟು ನಮ್ ಕನ್ನಡದ ಬಾವುಟನ ಹಾರಾಡ್ಸ್ಬಿಟ್ರೆ ಸರಿ ಹೋಗೋದಿಲ್ಲ. ನಮ್ ಕನ್ನಡಕ್ಕೆ ಒಂದು ಆಧ್ಯಾತ್ಮಿಕವಾಗಿ ಒಂದು ಕಾನೂನು ಬರ್ಬೇಕು. ಇವಾಗೇನೆ ಈ ತರ ಮಾಡ್ಬಿಟ್ರೆ ಮುಂದಿನ ಕಾಲದಲ್ಲಿ, ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಸಾಹುಕಾರ ಮಕ್ಳುಗಳು, ಮಿನಿಸ್ಟರ್ ಮಕ್ಳುಗಳೇನ ಎಲ್ಲಾ ತರದಲ್ಲಿ ಇರ್ತಾರೆ. ಅವ್ರಿಗೆ ದುಡ್ಡು ಕಾಸು ಇರುತ್ತೆ, ಬೇರೆ ದೇಶದಲ್ಲೂ ಮಾಡಿಟ್ಟಿರ್ತಾರೆ, ಅವ್ರ ಹೆಂಗೋ ಬದುಕೊಂತಾರೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮಕ್ಳುಗಳಿಗೆ ತುಂಬಾ ಕಷ್ಟ ಆಗತ್ತೆ. ಒಂದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡದವ್ರಿಗೆ ಇಷ್ಟು ಜನಕ್ಕೆ ಅಂತ ಮೀಸಲಾತಿ ಇರ್ಬೇಕು. ಈ ಹಿಂದುಳಿದ ವರ್ಗ ಆಗಿರ್ಬೋದು, ಯಾವ ವರ್ಗನ ಆಗಿರ್ಬೋದು, ಅದ್ರಲ್ಲಿ ಇದಿಲ್ಲ. ಎಲ್ಲಾರು ಕನ್ನಡಿಗರು, ಹಿಂದುಳಿದವರು ಕನ್ನಡಿಗರೇ, ಮುಂದುಳಿದವರು ಕನ್ನಡಿಗರೇ. ಆದ್ರೆ ಅವ್ರಿಗೆ ಒಂದು ಮೀಸಲಾತಿ ಕೊಡ್ಬೇಕು ನಮ್ ಕನ್ನಡದವ್ರಿಗೆ ಅನ್ನೋದೇ ನಮ್ಮ ಆಸೆ. ಮತ್ತೆ ಆ ಅವರು ಆಟೋ ಚಾಲಕನ ನೋಡಿ ನನ್ಗೆ ತುಂಬಾ, ನಾನು ಭಾವುಕಳಾದೆ. ಪಾಪ ಅವ್ರ ಫ್ಯಾಮಿಲಿನಲ್ಲಿ ಅವರು ನಿಭಾಯಿಸ್ಬೇಕು. ನಡಿ ರೋಡಲ್ಲಿ ಆತರ ಓಡಿಸ್ಕೊಂಡ್ ಹೋದ್ರೆ ಅವ್ರು ಎಷ್ಟು ದಿವಸ ತಲೆ ತಗ್ಗಿಸ್ಕೊಂಡು ನೋವನ್ನ ಒಳಗಡೆ ಅನುಭವಿಸ್ಬೇಕು. ಹತ್ತು ಜನ ಪಬ್ಲಿಕ್ ಆಗಿ ನಾವು ಕನ್ನಡ ಪರ ಸಂಘಟನೆಯವರು ನಾವು ಬಂದಿದೀವಿ, ಅವ್ರನ್ನ ಸಾರಿ ಕೇಳಿಸಿದ್ವಿ ಅಂತ ಹತ್ತು ಜನದಲ್ಲಿ ಒಂದು ಪಬ್ಲಿಕ್ ಅಲ್ಲಿ ಹೇಳಿಸ್ತಾರೆ. ಆದ್ರೆ ಅವರು ಪರ್ಸನಲ್ ಲೈಫ್ ಅಲ್ಲಿ ತುಂಬಾ ಅನುಭವಿಸ್ಬೇಕಾಗತ್ತೆ. ಈ ತರ ಮಾಡಿದವ್ರನ್ನ ಖಂಡಿತ ದಯವಿಟ್ಟು ಅವ್ರನ್ನ ಊರ್ ಬಿಟ್ಟು ಹೊರಗೋಡ್ಸಿದ್ರೆ, ಒಂದ್ ನಾಲ್ಕ್ ಜನಕ್ ಮಾಡಿದ್ರೆ ನೆಕ್ಸ್ಟ್ ಅವ್ರು ಎದುರ್ತಾರೆ. ನಮ್ ಕನ್ನಡಿಗರಿಗೆ ಯಾರು ಈ ತರ ತೊಂದ್ರೆ ಕೊಡೋದಿಲ್ಲ. ನನ್ಗೆ ಅದಕ್ಕೋಸ್ಕರನೇ ನನ್ಗ್ ಬಹಳ ಬೇಜಾರಾಯ್ತು ಅವ್ರನ್ನ ನೋಡಿ. ಪಾಪ ನಾನೀಗ ಆಟೋ ಚಾಲಕರನ್ನ ನಾನ್ ತುಂಬಾ ಜನನ ನೋಡಿದೀನಿ ಆಟೋದಲ್ಲಿ ಓಡಾಡೋದ್ರಿಂದ. ಪಾಪ ಎಷ್ಟು ಒಳ್ಳೆಯವರು, ಒಳ್ಳೆತನದಲ್ಲಿ ಬಿಹೇವ್ಮೆಂಟ್ ಮಾಡ್ತಾರೆ. ಅವ್ರೇನ್ ಅನ್ಎಜುಕೇಟೆಡ್ ಅಲ್ಲ, ಚೆನ್ನಾಗ್ ಓದಿದ್ದಾರೆ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದಾರೆ. ಮತ್ತೆ ಲೋನ್ಗಾದ್ರೆ ಲೋನ್ ಕಟ್ತಾರೆ. ಪಾಪ ಅವ್ರು ಊಟ ಮಾಡ್ತಾರೋ ಬಿಡ್ತಾರೋ, ಲೋನ್ಗಳು ಕಟ್ತಾರೆ. ಯಾರಿಂದ ಏನು ಭಿಕ್ಷೆಯಲ್ಲೇನು ಬದುಕಲ್ವಲ್ಲ ಅವರು. ಯಾಕೆ ಯಾರನ್ನಾದ್ರೂ ತಿರಸ್ಕಾರ ಮಾಡ್ಬೇಕು? ಎಲ್ಲಿಂದನೋ ಬಂದಿರೋರು. ನಮ್ದು ನೀರು, ನಮ್ದು ದುಡಿಮೆ, ನಮ್ದು ಊಟ ಎಲ್ಲ ನಮ್ ಕರ್ನಾಟಕ ತಗೋಬಿಟ್ಟು ಮತ್ತೆ ಕನ್ನಡಿಗರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಇದು ಎಷ್ಟು ಚೆನ್ನಾಗಿದೆ ಅನ್ಸುತ್ತೆ. ನನಗೆ ಬಹಳ ಬೇಜಾರಾಯ್ತು. ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.